ಈಗ ಒಂದು ಒಳ್ಳೆ ಚಟ್ನಿ ಮಾಡೋದು ತೋರಿಸ್ತೀನಿ. ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಒಂದು ಬೌಲಷ್ಟು ಅಂದರೆ ಐದು ಸ್ಪೂನಷ್ಟು ಪುಟಾಣಿ ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು ನೋಡಿ ಇಷ್ಟೇ, ನೀರು ಒಂದು ನಾಲ್ಕು ಸ್ಪೂನಷ್ಟು ನುಣ್ಣಗೆ ರುಬ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಅಷ್ಟು ರುಬ್ಕೊಂಡಾದ್ಮೇಲೆ ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ನೋಡಿ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ಕೊಂಡು ಮೇಲೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊತೀನಿ. ನಾನಿಲ್ಲಿ ನೀರು ಚಟ್ನಿ ಮಾಡ್ತಾ ಇರೋದ್ರಿಂದ ಈ ಚಟ್ನಿ ನೀರಾಗೇ ಇರಬೇಕು. ಅರ್ಧ ಸ್ಪೂನ್ ಎಣ್ಣೆನ ಚೆನ್ನಾಗಿ ಕಾಸ್ಕೊಂಡು ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡಿ ಇಡ್ಲಿಗೆ ಹಾಕಿದರೆ ನೀರು ಚಟ್ನಿ ರೆಡಿ. ಈಗ ಇಡ್ಲಿ ಆಗಿದೆ ನೋಡೋಣ. ಸೂಪರಾಗಿ ಇಡ್ಲಿ ಆಗಿದೆ. ಹಿಂಗೆ ಕೈ ಮುಟ್ಟಿ ನೋಡಿದಾಗ ಇಡ್ಲಿ ಅಂಟ್ಕೊಳ್ದಿದ್ರೆ ಸೂಪರಾಗಿ ಆಗಿದೆ ಅಂತ ಅರ್ಥ. ಸ್ಮೂತಾಗಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಹೂವು ಹೂವು ಆದಂಗೆ ಆಗಿದೆ. ಮಲ್ಲಿಗೆ ಹೂವಿನ ಕಲರ್ ಬಂದಿದೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಡ್ಲಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಸ್ವರ್ಗ, ಅಷ್ಟು ರುಚಿಯಾಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ನಾನು ಹಾಕಿರೋ ಅಳತೆಯಲ್ಲಿ ಇಪ್ಪತ್ತೊಂದು ಇಡ್ಲಿ ಆಗಿದೆ. Parimala Kitchen ಪೇಜ್ನ ಫಾಲೋ ಮಾಡಿ. ಧನ್ಯವಾದಗಳು.